ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ನಾನು ಟೊಮೊಟೊ ತಿಳಿಸಾರು ಅಂದರೆ ಟೊಮೊಟೊ ರಸಮ್ ಅಂತಲೂ ಕರಿಬೋದು, ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಒಂದ್ಸರಿ ಟೊಮೊಟೊ ರಸಮ್ ಮಾಡೋದು ಹೇಗೆ ಅಂತ ಈ ವಿಡಿಯೋ ಮೂಲಕ ತಿಳಿಯೋಣ. ಇಲ್ಲಿ ನಾನು ಒಂದು ಲೋಟ ಅಂದರೆ ಒಂದು ಟೀ ಕುಡಿಯೋ ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಹಾಗೆ 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಕುಕ್ಕರಲ್ಲಿ ನಾನು ಒಂದು ಲೋಟ ಬೇಳೆನ ಹಾಕ್ತಾಯಿದ್ದೀನಿ. ಅಂದರೆ ಇದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡ್ರೆ ಸಾಕು, ಯಾಕಂದರೆ ತಿಳಿ ಸಾರಾಗಿರೋದ್ರಿಂದ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಹಾಗಾಗಿ ಅದಕ್ಕೆ 2 ಅಂದರೆ 4 ದೊಡ್ಡ ಟೊಮೊಟೊ ತೊಗೊಂಡು ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಟೊಮೊಟೊನ ಒಂದೇ ಸರಿ ವಾಶ್ ಮಾಡಿದೆ ನಾನು ಕುಕ್ಕರಲ್ಲಿ. ಈಗ ಟೊಮೊಟೊನ ಸೈಡಿಗೆ ತೊಗೊಂಡು ಟೊಮೊಟೊ ಮತ್ತು ಈರುಳ್ಳಿನ ಎರಡನ್ನೂ ಹೆಚ್ಚಿದ್ದೀನಿ. ಅದನ್ನು ಬೇಳೆ ಜೊತೆಗೆ ಹಾಕಿಬಿಟ್ಟು ಅದಕ್ಕೆ ನೆಕ್ಸ್ಟು ಒಂದು ಈರುಳ್ಳಿ ಇತ್ತಲ್ವ, ಅದನ್ನು ಮತ್ತು 4 ಟೊಮೊಟೊನು ಕಟ್ ಮಾಡಿಬಿಟ್ಟು ಬೇಳೆಗೆ ಹಾಕಿದ್ದೀನಿ. ಅಂದರೆ ಕುಕ್ಕರಲ್ಲಿ ಇರ್ತಕ್ಕಂಥ ಬೇಳೆ ಜೊತೆಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು, ಒಂದು ಚಿಕ್ಕ ಸ್ಪೂನಷ್ಟು ಅರಿಶಿನ ಮತ್ತು ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಎರಡೂ ಮಿಕ್ಸ್ ಆಗಿದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಬೇಕು, ಯಾಕಂದರೆ ಬೇಸಿಗೆ ಆಗಿರೋದ್ರಿಂದ ಖಾರ ತಿಂದರೆ ಹೊಟ್ಟೆಲೆಲ್ಲ ಸಂಕಟ ಆಗುತ್ತೆ ಅಲ್ವ, ಅದಕ್ಕೆ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚೆಂಬು ನೀರು ಹಾಕ್ತಾಯಿದ್ದೀನಿ. ಒಂದು ಕಾಲು ಚೆಂಬಷ್ಟು ನೀರು ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿದರೆ ಅದು ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ಇವಾಗ ಕುಕ್ಕರ್ ಮುಚ್ತಾಯಿದ್ದೀನಿ. ಮುಚ್ಚಿ ಅದಕ್ಕೆ ವಿಸಿಲ್ ಹಾಕಿಬಿಟ್ಟು ಅದು 2 ವಿಸಿಲ್ ಅಥವಾ ಇಲ್ಲ 4 ವಿಸಿಲ್ ಕೂಗಿಸ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಅದು ತಿಳಿ ಸಾರಾಗಿರೋದ್ರಿಂದ ಚೆನ್ನಾಗಿ ಕುದಿಬೇಕಂದ್ರೆ 4 ವಿಸಿಲ್ ಹಾಕಿಸ್ಬೇಕು. ಆಮೇಲೆ ಅದನ್ನು ಬಗ್ಗಿಸಿ ನೀರು ಸಪ್ರೇಟ್ ಮಾಡಿಬಿಟ್ಟು ಸಪ್ರೇಟ್ ಮಾಡಿ, ನಾನು ಮೊದಲೇ ಉಪ್ಪು ಹಾಕಲ್ಲ, ಯಾಕಂದರೆ ಬೇಳೆ ಬೇಯಲ್ಲ ಅನ್ನೋ ಕಾರಣಕ್ಕೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಸಿಬೇಕು ಮೆತ್ತಗೆ, ಅಂದರೆ ಫುಲ್ ನುಣ್ಣಕ್ಕೆ ಮಸಿದ್ರೆ ಅದು ತಿಳಿ ಸಾರು ಥರ ಇರುತ್ತೆ, ಇಲ್ಲಾಂದರೆ ಬೇಳೆ ಸಾರು ಥರ ಕಾಣುತ್ತೆ. ಹಾಗಾಗಿ ಫುಲ್ ಮೆತ್ತಗೆ ಮಸಿಬೇಕು. ಈ ಥರ ಮಸ್ತಾದಮೇಲೆ ಇದಕ್ಕೆ ಮತ್ತೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಅದು ತಿಳಿ ಸಾರು ಬಗ್ಸಿದ್ವಲ್ಲ ಅದನ್ನು ಹಾಕಿಬಿಟ್ಟು ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಇನ್ನೊಂದು ಸಣ್ಣ ಈರುಳ್ಳಿ ತೊಗೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಒಗ್ಗರಣೆಗೆ ನಾನು ಇದಕ್ಕಿಲ್ಲಿ ನೋಡಿ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಯಾಕಂದರೆ ಅದು ಸಪ್ಪೆ ಇರುತ್ತೆ ತಿಳಿ ಸಾರಂದರೆ. ಹಾಗಾಗಿ ನನಗೆ ಸ್ವಲ್ಪ ಖಾರ ಬೇಕು ಅನ್ನೋ ಕಾರಣಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅಲ್ಲಲ್ಲಿ ಸಿಗುತ್ತಲ್ವ, ಅದನ್ನು ನಂಚ್ಕೊಂಡು ತಿನ್ಬೋದು. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಜಾಸ್ತಿ ಒಗ್ಗರಣೆಗೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಮಧ್ಯೆ ಸಿಕ್ಕಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅದು, ಯಾಕಂದರೆ ಎಣ್ಣೆಲಿ ಬೆಂದಿರುತ್ತಲ್ವ ಅದಕ್ಕೆ. ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಚೆನ್ನಾಗಿ ಇದು ಮಾಡಿ ಅದನ್ನು ಸಾರಿಗೆ ಒಗ್ಗರಣೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕಲಸಿ ಒಂದು ಸರಿ ಟೇಸ್ಟ್ ನೋಡಿ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡಿ ಹೀಗಾಗಿದೆ ತಿಳಿ ಸಾರು. ಇದು ಅಮ್ಮ ಹೇಳ್ಕೊಟ್ಟಿರೋದು. ಇದು ನಾನು ಮನೇಲಿ ಮಾಡಿರೋ ಸಂಡಿಗೆ. ನನ್ನ ಮಗನಿಗೆ ತುಂಬ ಇಷ್ಟ ಸಂಡಿಗೆ. ಸಂಡಿಗೆ ಇಲ್ಲದೆ ಊಟನೇ ಮಾಡೋದಿಲ್ಲ ಅವನು. ಹಾಗಾಗಿ ಸಂಡಿಗೆ ಮಾಡಿ ಇಟ್ಟಿದ್ದೀನಿ. ಅದನ್ನು ತಿಳಿಸಾರು ಅನ್ನ ಸಂಡಿಗೆ ತಿಂತಾಯಿದ್ರಂತೂ ಸೂಪರಾಗಿರುತ್ತೆ. ಹಾಗಾಗಿ ಒಂದ್ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ, ತುಂಬ ಬೇಗ ಆಗುತ್ತೆ, ಈಸಿಯಾಗಿ ಆಗುತ್ತೆ. ಎಲ್ಲಾದರೂ ವರ್ಕ್ ಮಾಡೋರಿಗೆ ಹೊರ್ಗಡೆ ಹೋಗಿ ಅವರಂತೂ ಬೇಗ ಮಾಡ್ಬೋದು ಇದನ್ನು. ನೈಟ್ ಸುಸ್ತಾಗಿ ಬಂದಿರ್ತಾರಲ್ವ, ಆವಾಗ ಈ ರೆಸಿಪಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಲ್ಕೋಬೇಕಾದ್ರೆ. Thank you for watching my video.